ದೇವರ ಸನ್ನಿಧಾನಕ್ಕೆ ನಾವು ಯಾವಾಗ ಆಸಕ್ತಿಯಿಂದ ಓಡಿ ಬರ್ತೀವೋ, ಹಾಗೇನೆ ಆಲಯದಿಂದ ಹೊರಗಡೆ ಬರುವಾಗ ಬರಿದಾಗಿ ಬರಲ್ಲ ಯಾರು ಕೂಡ. ದೇವರ ಆಲಯದಲ್ಲಿ ಮಾನ, ಮಹಿಮೆ, ಬಲ, ಸೌಂದರ್ಯ, ಆಶೀರ್ವಾದ, ಬಿಡುಗಡೆ ಅಲ್ಲ, ಸಮಾಧಾನ ಎಲ್ಲವೂ ಆತನ ಆಲಯದಲ್ಲಿರುವಾಗ ನಾವು ಆಲಯಕ್ಕೆ ಹೋಗುವುದರಲ್ಲಿ ಯಾವತ್ತೂ ಕೂಡ ತಡ ಮಾಡಬಾರ್ದು. ಪ್ಲಾನ್ ಮಾಡ್ಕೋಬೇಕು. ಈ ಟ್ರಿಪ್ಗಳಿಗೆ, ಹಾಲಿಡೇಸ್ಗಳಿಗೆ, ಟ್ರಿಪ್ ಏನು ಎಷ್ಟು ಹ್ಯಾಪಿಯಾಗಿ ಪ್ಲಾನ್ ಮಾಡ್ಕೊತಿರ್ತೀವಿ. ದೇವರ ಆಲಯದಲ್ಲಿ ನಾವು ಹೋಗುವಾಗ, ದೇವರನ್ನ ಆರಾಧನೆ ಮಾಡುವಾಗ ದೇವರ ಸಂಬಂಧ ಸಿಗುತ್ತೆ ನಮಗೆ. The best relationship ಲೋಕದಲ್ಲಿ ದೇವರ ಸಂಬಂಧ ನಮಗೆ ಸಿಗ್ತದೆ. ಬೇರೆ ಯಾರ ಸಂಬಂಧ ಕೂಡ ಅಷ್ಟು ಸ್ಟ್ರಾಂಗ್ ಇಲ್ಲ ದೇವರ ಸಂಬಂಧ. ಯಾವಾಗ ದೇವರ ಸಂಬಂಧ ನಮಗೆ ಸ್ಟ್ರಾಂಗ್ ಆಗಿ ಸಿಗ್ತದೋ, ಲೋಕದಲ್ಲಿರುವಂಥ ಎಲ್ಲ ಸಂಬಂಧಗಳಲ್ಲಿ ಮೋಸ ಬಂದಾಗಲೂ ಈ ಸಂಬಂಧ ನಮ್ಮನ್ನ ಕೈಯಲ್ಲಿ ಹಿಡಿಯುವಂಥ ಸಂಬಂಧವಾಗಿರ್ತದೆ. ಮತ್ತು ಯಾರು ನಮಗೆ ಮೋಸ ಮಾಡಿದ್ರು ಅಂಥವ್ರನ್ನ ತಿರುಗಿ ನಮ್ಮ ಹತ್ರ ಬರುವಂಗೆ ಈ ಸಂಬಂಧ ಮಾಡುತ್ತೆ, ದೇವರ ಜೊತೆ ಸಂಬಂಧ. ಇವತ್ತು ಅನೇಕರು ಕೂಡ ಭಾನುವಾರದ ಸಮಯದಲ್ಲಿ ದೇವರ ಜೊತೆಯ ಸಂಬಂಧ ಕಳ್ಕೊಳ್ತಾ ಇದ್ದಾರೆ. ಬೇರೆ ಒಂದು ಕೆಲಸ ಕಾರ್ಯಗಳಲ್ಲಿ, ಬೇರೆ ಒಂದು ಆಕ್ಟಿವಿಟಿಗಳಲ್ಲಿ ಸಂಬಂಧವನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ದೇವರು ಅದನ್ನು ಕೂಡ ಗಣನೆಗೆ ಆ ಲೆಕ್ಕ ತೆಗೆದುಕೊಳ್ಳುವಂತನಾಗಿದ್ದಾನೆ. ದೇವರು ಕೊಟ್ಟಂತ ಆಯುಷ್ಯ, ದೇವರು ಕೊಟ್ಟಂತ ಕೃಪೆ, ದೇವರು ಕೊಟ್ಟಂತ ಆಶೀರ್ವಾದಗಳು ಎಲ್ಲವೂ ಕೂಡ ನಾವು ದೇವರ ಸನ್ನಿಧಾನದಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಾವು ಪ್ರಶ್ನೆಗೆ ಒಳಗಾಗುವಂತರಾಗಿದ್ದೀವಿ.